ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ 25 ವರ್ಷದ ಶಾಲಾ ಗೆಳೆಯರ ಜೊತೆ ಮುಡುಕುತೊರೆ ಮತ್ತು ತಲಕಾಡಿಗೆ ನಮ್ಮ ಪಯಣ. ಬನ್ನಿ ಹೋಗೋಣ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಶಾಲಾ ದಿನದ ಗೆಳೆಯರಿಗೆ ಶೇರ್ ಮಾಡಿ.
ಇಲ್ಲಪ್ಪ, ಒಂದು ಯೂಟ್ಯೂಬ್ಗೆ ಹಾಕ್ಬಿಡೋಣ.
ಸ್ನೇಹಿತರೆ, ಭಾನುವಾರ ಬೆಳಗ್ಗೆ 8:30ಕ್ಕೆ ನಾನು, ನನ್ನ ಗೆಳೆಯ ಮತ್ತು ಗೆಳತಿಯರೆಲ್ಲ ಮೊದಲು ಮುಡುಕುತೊರೆಯ ಕಡೆಗೆ ನಮ್ಮ ಪ್ರಯಾಣ ಬೆಳೆಸಿದೆವು. ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಎಂಟ್ರಿಯಾಗಿ ಎಲ್ಲ ಕಾಫಿಯನ್ನು ಕುಡಿದು ನಮ್ಮ ಪ್ರಯಾಣವನ್ನು ಮುಂದುವರಿಸಿದೆವು. ಮೈಸೂರಿನಿಂದ ನಮ್ಮ ಸ್ನೇಹಿತ ವಿಜಯ್ ಬರುತ್ತಿದ್ದ. ಅವನು ಅವನ ಊರಾದ ವಿಜಯಪುರ ಹತ್ತಿರ ಬರೋಕೆ ಹೇಳಿದ್ದ. ಅವನ ಊರಿಂದ ಮುಡುಕುತೊರೆಗೆ ಒಂದು 3-4 ಕಿಲೋಮೀಟರ್ ಇತ್ತು. ಎಲ್ಲ ಗೆಳೆಯರು ಅವನ ಮನೆಗೆ ಹೋಗಿ ಮತ್ತೆ ಅಲ್ಲಿಂದ ಮುಡುಕುತೊರೆಗೆ ಬಂದೆವು. ಎಲ್ಲ ಗೆಳೆಯರು ನಮ್ಮ ಸ್ನೇಹಿತೆ ಲಲಿತಾ ಮನೆಯಿಂದ ಮಾಡಿ ತಂದಿದ್ದ ಚಿತ್ರಾನ್ನ, ಪುಳಿಯೋಗರೆ ಮತ್ತು ವಡೆಯನ್ನು ತಿಂದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟಕ್ಕೆ ಹೊರಟೆವು. ಬೆಟ್ಟಕ್ಕೆ ಕೆಳಗಿನಿಂದಲೇ ಮೆಟ್ಟಿಲು ಇದ್ದರೂ ಎಲ್ಲರೂ ಆಗ ತಾನೇ ತಿಂಡಿ ತಿಂದಿದ್ದರಿಂದ ಬೆಟ್ಟದ ಅರ್ಧಕ್ಕೆ ಕಾರಿನಲ್ಲಿಯೇ ಹೊರಟೆವು. ಅಲ್ಲಿಂದ ಮೆಟ್ಟಿಲು ಹತ್ತಿಕೊಂಡು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನಕ್ಕೆ ಎಲ್ಲರೂ ಹೊರಟೆವು.
ಸ್ನೇಹಿತರೆ, ನಾವು ಮುಡುಕುತೊರೆ ದೇವಸ್ಥಾನಕ್ಕೆ ಹೋದಾಗ ಹಳೆ ದೇವಸ್ಥಾನವನ್ನು ಒಡೆದು ಹಾಕಿ ಹೊಸದಾಗಿ ದೇವಸ್ಥಾನವನ್ನು ಕಟ್ಟುತ್ತಿದ್ದಾರೆ. ಇವಾಗ ಕೆಲಸಗಳು ಶುರುವಾಗಿದೆ. ಅದು ಪೂರ್ತಿಯಾಗಲು ಇನ್ನು ಸುಮಾರು 2-3 ವರ್ಷಗಳಾದರೂ ಬೇಕು. ಈ ಮುಡುಕುತೊರೆಯು ಮೈಸೂರು ಜಿಲ್ಲೆಯಲ್ಲಿರುವ ಒಂದು ಪವಿತ್ರ ಯಾತ್ರಾ ಸ್ಥಳ. ಇದು ತಲಕಾಡಿನಿಂದ ಉತ್ತರಕ್ಕೆ 5 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಗಂಗಾ ಅರಸರ ಕಾಲದ ಮೂಲ ದೇವಾಲಯವಿದ್ದು ನಂತರ ವಿಜಯನಗರದ ವಾಸ್ತುಶೈಲಿಯಲ್ಲಿ ಜೀರ್ಣೋದ್ಧಾರವಾಗಿತ್ತು. ಈಗ ಮತ್ತೆ ಹೊಸದಾಗಿ ಕಟ್ಟುತ್ತಿದ್ದಾರೆ. ದೇವಸ್ಥಾನದ ಪಶ್ಚಿಮದಲ್ಲಿರುವ ದ್ವಾರ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಂದ ನಿರ್ಮಾಣವಾಗಿದೆ. ಇಲ್ಲಿ ಬೆಟ್ಟದ ಮೇಲಿನಿಂದ ಕಾಣುವ ಕಾವೇರಿ ಕೊಳ್ಳದ ನೋಟ ನಯನ ಮನೋಹರ. ದೇವಾಲಯವನ್ನು ತಲುಪಲು ರಸ್ತೆಯ ಸೌಲಭ್ಯವಿದೆ ಹಾಗೂ ಬೆಟ್ಟವನ್ನು ಹತ್ತಲು ಮೆಟ್ಟಿಲುಗಳ ವ್ಯವಸ್ಥೆ ಇದೆ. ಮೈಸೂರು ಜಿಲ್ಲೆ ತಿರುಮಲಕೂಡ್ಲು ನರಸೀಪುರ ತಾಲೂಕು ಮುಡುಕುತೊರೆಯಲ್ಲಿ ಕಾವೇರಿ ತೀರದ ಬೆಟ್ಟದ ಮೇಲಿದೆ ಶ್ರೀ ಮಲ್ಲಿಕಾರ್ಜುನ ಮತ್ತು ಶ್ರೀ ಭ್ರಮರಾಂಬಿಕಾ ದೇವಾಲಯ. ಸ್ನೇಹಿತರೆ, ಮಹಾಭಾರತ ಕಾಲದಲ್ಲಿ ಅರ್ಜುನ ಅಜ್ಞಾತವಾಸದಲ್ಲಿದ್ದ. ಈ ಸಂದರ್ಭದಲ್ಲಿ ಈ ಮಾರ್ಗವಾಗಿ ಸಂಚರಿಸುವಾಗ ಮಲ್ಲಿಕಾ ಎಂಬ ಪುಷ್ಪದಿಂದ ಶಿವಲಿಂಗಕ್ಕೆ ಅರ್ಚನೆ ಮಾಡಿದ್ದ. ಅದಕ್ಕಾಗಿಯೇ ಈ ದೇವರಿಗೆ ಮಲ್ಲಿಕಾರ್ಜುನ ಎಂಬ ಹೆಸರು ಬಂತು ಎನ್ನುತ್ತದೆ ಈ ಸ್ಥಳ ಮಹಾತ್ಮೆ. ತಲಕಾಡು ಪಂಚಲಿಂಗ ದರ್ಶನದ ಪಂಚಲಿಂಗಗಳಲ್ಲಿ ಇದು ಒಂದು. ಈ ಬೆಟ್ಟದ ತಪ್ಪಲಿನಲ್ಲಿ ಬೆಟ್ಟಹಳ್ಳಿ ಮಾರಮ್ಮನ ದೇವಸ್ಥಾನ ಕೂಡ ಇದೆ. ಬೆಟ್ಟದ ಮೇಲೆ ನಿಂತು ನೋಡಿದರೆ ಕಾವೇರಿ ನದಿಯು ಹರಿಯುವ ರಮಣೀಯ ದೃಶ್ಯವನ್ನು ಕಾಣಬಹುದು. ಸುತ್ತಮುತ್ತ ಗದ್ದೆಗಳು, ತೋಪುಗಳು ಪುಟ್ಟ ಪುಟ್ಟ ದ್ವೀಪದಂತೆ ಗೋಚರಿಸುತ್ತವೆ. ಇಲ್ಲಿ ವರ್ಷಕ್ಕೊಮ್ಮೆ ರಥೋತ್ಸವ, ಲಕ್ಷಾಂತರ ಜನ ಸೇರುತ್ತಾರೆ. ಇನ್ನೊಂದು ವಿಶೇಷವೆಂದರೆ ಮಲ್ಲಿಕಾರ್ಜುನ ರಥೋತ್ಸವಕ್ಕೆ ಒಂದು ವಾರ ಮುಂಚೆ ದನಗಳ ಜಾತ್ರೆ ನಡೆಯುತ್ತದೆ. ಈ ಸಮಯದಲ್ಲಿ ಸುತ್ತಮುತ್ತಲಿನ ರೈತರು ಬಂದು ತಮಗೆ ಬೇಕಾದ ಯೋಗ್ಯ ಹಸುಗಳನ್ನು ಕೊಂಡುಕೊಳ್ಳುತ್ತಾರೆ. ಕೊಂಡ ಹಸುಗಳಿಗೆ ಅಲಂಕಾರ ಮಾಡಿ ಅವುಗಳನ್ನು ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಸ್ನೇಹಿತರೆ, ಈಗ ತಲಕಾಡಿನ ಕಡೆಗೆ ಹೋಗೋಣ ಬನ್ನಿ.
ತಲಕಾಡು ಮೈಸೂರು ಜಿಲ್ಲೆಯಲ್ಲಿನ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಮೈಸೂರಿನಿಂದ ಸುಮಾರು 45 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಅತಿ ಸುಂದರವಾದ ಕಾವೇರಿ ನದಿ, ಮರಳು ಮತ್ತು ಇಲ್ಲಿನ ಪುರಾತನ ದೇವಸ್ಥಾನಗಳು ಜನರನ್ನು ಆಕರ್ಷಿಸುತ್ತವೆ. ಇಲ್ಲಿರುವ ದೇವಾಲಯಗಳು ಗಂಗರ ಕಾಲದ ದೇವಾಲಯಗಳು. ಇಲ್ಲಿ ನಡೆಯುವ ಪಂಚಲಿಂಗ ದರ್ಶನ ವಿಶೇಷವಾದದ್ದು. ಈ ಪಂಚಲಿಂಗ ದರ್ಶನವು 12 ಅಥವಾ 13 ವರ್ಷಗಳಿಗೊಮ್ಮೆ ನಡೆಯುತ್ತವೆ. ಇದು ಐತಿಹಾಸಿಕವಾಗಿ ಹಾಗೂ ಧಾರ್ಮಿಕವಾಗಿ ಪ್ರಸಿದ್ಧವಾಗಿದೆ. ತಲಕಾಡು ಒಂದು ಕಾಲದಲ್ಲಿ 30 ದೇವಾಲಯಗಳಿಂದ ಕೂಡಿದ ಭವ್ಯ ನಗರವಾಗಿತ್ತು. ಆದರೆ 16ನೇ ಶತಮಾನದಲ್ಲಿ ಇವೆಲ್ಲವುಗಳು ಮರಳಿನಲ್ಲಿ ಮುಚ್ಚಿ ಹೋದವು. ಪವಿತ್ರವಾದ ತಲಕಾಡು ಕ್ಷೇತ್ರದಲ್ಲಿ ಪಂಚಲಿಂಗ ಸ್ವರೂಪಿಯಾಗಿ ಈಶ್ವರನು ನೆಲೆಸಿದ್ದಾನೆ. ತಲಕಾಡು ದಕ್ಷಿಣ ಕಾಶಿ ಎಂದು ಹೆಸರುವಾಸಿಯಾಗಿದೆ. ಇಲ್ಲಿನ ಕಲ್ಲುಗಳ ಚಿತ್ರಣ ಇತಿಹಾಸವನ್ನು ಹೇಳುತ್ತವೆ. ಸ್ನೇಹಿತರೆ, 3 ತಿಂಗಳ ಹಿಂದೆ ಮೊದಲ ಬಾರಿಗೆ ಸ್ನೇಹಿತರೆಲ್ಲರೂ ಒಟ್ಟಾದ ಕ್ಷಣ, ತಾವರೆಕೆರೆ ಹತ್ತಿರವಿರುವ ವಿ ವಿಸ್ತಾರ ರೆಸಾರ್ಟ್ನಲ್ಲಿ ಒಟ್ಟಿಗೆ ಸೇರಿ ಖುಷಿಪಟ್ಟ ಕ್ಷಣ, 25 ವರ್ಷದ ನಂತರ ಮೊದಲ ಬಾರಿಗೆ ಒಬ್ಬರನ್ನೊಬ್ಬರು ಕಂಡ ಕ್ಷಣ. ಸ್ನೇಹಿತರೆ, ನಾವುಗಳು SSLC ಪರೀಕ್ಷೆ ಮುಗಿಸಿ ರಿಸಲ್ಟ್ ಬಂದ ಮೇಲೆ ಎಲ್ಲ ಸ್ನೇಹಿತರು ಬೇರೆ ಬೇರೆ ಕಾಲೇಜು, ಅವರದ್ದೇ ಆದ ಬೇರೆ ಬೇರೆ ದಾರಿ, ಬೇರೆ ಬೇರೆ ಕನಸುಗಳು. ಪರೀಕ್ಷೆ ಮುಗಿದ ಮೇಲೆ ಒಬ್ಬರನ್ನೊಬ್ಬರು ಸಂಧಿಸಲೇ ಇಲ್ಲ. ನೋಡಿ, ದೇವರ ಆಶೀರ್ವಾದ, ಯಾರ್ಯಾರು ಎಲ್ಲೆಲ್ಲೋ ಇದ್ದೆವು. ಒಬ್ಬ ಮೈಸೂರಿನಲ್ಲಿ, ಒಬ್ಬ ಮಡಿಕೇರಿಯಲ್ಲಿ, ಒಬ್ಬ ಮಂಡ್ಯದಲ್ಲಿ, ಇನ್ನೊಬ್ಬ ಕಿತ್ನಳ್ಳಿಯಲ್ಲಿ, ಇನ್ನಿಬ್ಬರು ಕಾಮಾಕ್ಷಿ ಪಾಳ್ಯದಲ್ಲಿ, ಇನ್ನಿಬ್ಬರು ಸ್ನೇಹಿತರು ಮುದ್ದಿನಪಾಳ್ಯದಲ್ಲಿ, ಇನ್ನೊಬ್ಬರು ಟೋಲ್ಗೇಟ್ ಮಾಗಡಿ ರೋಡ್ನಲ್ಲಿ ಇದ್ದರು. 25 ವರ್ಷದ ನಂತರ ಎಲ್ಲೆಲ್ಲೋ ಇದ್ದವರು ಮತ್ತೆ ಒಟ್ಟಾಗಿದ್ದೇವೆ. ಇದೇ ಅಲ್ಲವೇ ಸ್ನೇಹಕ್ಕೆ ಇರುವ ಶಕ್ತಿ ಅಂತ ಹೇಳಬಹುದು. ಹೀಗೆ ನಮ್ಮ ಸ್ನೇಹ ಗಟ್ಟಿಯಾಗಿ ಇರಲಿ. ಗೆಳೆತನ ಅಂದರೆ ಸಿರಿತನ ಇದ್ದಾಗ ಇರುವಂಥದ್ದಲ್ಲ. ಬದುಕಿನ ಯಾವ ಹಂತದಲ್ಲಿದ್ದರೂ ಕೂಡ ಅದೇ ಹಾವಭಾವದ ಜೊತೆ ಜೊತೆಗೆ ಕೊನೆಯವರೆಗೂ ಇರೋದೇ ಗೆಳೆತನ. ಸ್ನೇಹಿತರೆ, ನಮ್ಮ ಸ್ನೇಹದ ಹೂವಿನ ಹಾದಿಯಲ್ಲಿ ಸಾಗೋಣ ಬನ್ನಿ. ಶಾಲೆಯ ಬಾಗಿಲಲ್ಲಿ ಮೊದಲ ಬಾರಿಗೆ ನಿಮ್ಮನ್ನು ನೋಡಿದ ದಿನ ಅದೆಲ್ಲ ಇತ್ತೀಚಿನ ದಿನ ಅನ್ನಿಸುವಷ್ಟರಷ್ಟು ತಾಜಾ ಕನಸು. ತಿಂಗಳಾಯಿತು, ವರ್ಷಗಳಾಯಿತು, ಈಗ ಕಾಲವೇ ಬದಲಾಯಿತು. ಆದರೂ ನಮ್ಮ ಸ್ನೇಹ ಒಂದು ಹೊಳೆಯುವ ನಕ್ಷತ್ರದಂತೆ ಪ್ರಕಾಶಿಸುತ್ತದೆ. ಬೇಸಿಗೆಯಲ್ಲೂ ಜೊತೆಯಾಗಿ ನೆರಳಾದೆವು. ಮಳೆ ಬರುವ ಮುಂಚೆ ಒಲವಿನ ಛತ್ರಿಯಾಗಿ ನಿಂತೆವು. ಪರೀಕ್ಷೆಯ ಕಷ್ಟ, ಗೆಲುವಿನ ಹರ್ಷ, ಆಟದ ಹಾದಿ, ಗದ್ದಲ ತರಗತಿ, ನಮ್ಮ ನಗುಗಳಲ್ಲಿ ಅವು ಎಲ್ಲ ಬೆರೆತು ಹಸುರಾಯಿತು.
ಇಂದು ನೂರಾರು ದಾರಿಗಳ ನಡುವೆ ನಿಂತು ನೆನಪಿಸುವಾಗ ನಮ್ಮ ಹಳೆಯ ಶಾಲೆ, ಆಟದ ಮೈದಾನ, ನಾವೆಲ್ಲ ಮಾಡಿದ ಕೀಟಲೆ, ಊಟದ ಡಬ್ಬಿಯಲ್ಲಿ ಎಲ್ಲರೂ ಊಟವನ್ನು ಹಂಚಿ ತಿಂದದ್ದು, ಇವೆಲ್ಲ ಹೃದಯದಲ್ಲಿ ಜೀವಂತವೇ ಇದೆ ಅನ್ನಿಸುವಾಗ ಎಲ್ಲ ಸ್ನೇಹಿತರು ಬದುಕಿನ ಅಮೂಲ್ಯ ಕಾಣಿಕೆ ಎಂಬುದರ ಅರಿವು ಬರುತ್ತದೆ. ನಮ್ಮ ಸ್ನೇಹವು ಎಷ್ಟೇ ದೂರವಾದರೂ, ಎಷ್ಟು ವರ್ಷಗಳಾದರೂ ಮತ್ತೆ ಎಲ್ಲರೂ ಒಂದಾಗಿದ್ದೇವೆ. ನಮ್ಮ ಸ್ನೇಹ ಎಂದಿಗೂ ಚರಿತ್ರೆಯಲ್ಲಿ ಅಚಲವಾಗಿ ಉಳಿಯಲಿ. ಏಕೆಂದರೆ ನಮ್ಮ ಸ್ನೇಹದಿಂದ ನಮ್ಮ ಬಾಲ್ಯದ ನೆನಪುಗಳ ತೂಕ ಹೆಚ್ಚಾಯಿತು. ಸ್ನೇಹದ ಹೂವು ಹಸುರಾಗಿ ನನ್ನ ಗೆಳೆಯ ಗೆಳತಿಯ ಮುಖದಲ್ಲಿ ಸದಾ ಸುಂದರ ನಗು ತುಂಬಿರಲಿ. ಸ್ನೇಹಿತರೆ, ಅವತ್ತೇ ನಮ್ಮ ಸ್ನೇಹಿತೆಯಾದ ರುಕ್ಮಿಣಿಯವರ ಹುಟ್ಟುಹಬ್ಬ ಇದ್ದುದರಿಂದ ಕೇಕನ್ನು ತೆಗೆದುಕೊಂಡು ಹೋಗಿ ತಲಕಾಡಿನ ಮರಳ ದಿಬ್ಬದ ಮೇಲೆ ಹುಟ್ಟುಹಬ್ಬವನ್ನು ಆಚರಿಸೋಣ ಎಂದು ನಾರಾಯಣ ಸ್ವಾಮಿ ದೇವಸ್ಥಾನದ ಹತ್ತಿರವಿರುವ ಮರಳ ದಿಬ್ಬದ ಮೇಲೆ ನಮ್ಮ ಸ್ನೇಹಿತೆಗೆ ಪೇಟ, ಹಾರ, ಶಾಲು ಹಾಕಿ ಅವರ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದೆವು. ಇದೆಲ್ಲ ಮುಗಿದ ಮೇಲೆ ಮರಳ ದಿಬ್ಬದಿಂದ ಕೆಳಗೆ ಇಳಿದು ನಾರಾಯಣಸ್ವಾಮಿ ದೇವಸ್ಥಾನಕ್ಕೆ ಹೊರಟೆವು. ಸ್ನೇಹಿತರೆ, ತಲಕಾಡು ಹೇಗೆ ಮರಳಾಯಿತು ಎಂಬುದರ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತದೆ. ಆದರೂ ಪರವಾಗಿಲ್ಲ, ಇನ್ನೊಮ್ಮೆ ಇದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ನಮ್ಮ ರಾಜ್ಯದಲ್ಲಿ ದೊರೆತ ಶಾಸನವೊಂದರ ಪ್ರಕಾರ 1612ರಲ್ಲಿ ರಾಜ ಒಡೆಯರ್ ಶ್ರೀರಂಗಪಟ್ಟಣವನ್ನು ವೆಂಕಟಪತಿರಾಯನಿಂದ ಕೊಡುಗೆಯಾಗಿ ಸ್ವೀಕರಿಸಿದನೆಂದು ತಿಳಿದು ಬಂದರೂ ನಿಜವಾಗಿ ಮೈಸೂರು ಅರಸರು ಅದನ್ನು ಅದಾಗಲೇ ತನ್ನದಾಗಿ ಮಾಡಿಕೊಂಡಿದ್ದಕ್ಕೆ ವೆಂಕಟಪತಿರಾಯನ ಔಪಚಾರಿಕ ಒಪ್ಪಿಗೆ ದೊರೆತಿತ್ತು ಎಂದು ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದಾದ ನಂತರ ವೆಂಕಟಪತಿರಾಯ ತನ್ನ ಹೆಂಡತಿಯರಾದ ಅಲಮೇಲಮ್ಮ ಮತ್ತು ರಂಗಮ್ಮನ ಜೊತೆಗೆ ಮಾಲಂಗಿ ಗ್ರಾಮಕ್ಕೆ ಬಂದು ಇದ್ದರು. ಆಮೇಲೆ ಶ್ರೀರಂಗಪಟ್ಟಣದ ಶ್ರೀರಂಗನಾಯಕಿ ದೇವಿಗೆ ಅಲಂಕಾರ ಮಾಡಲು ವಾರಕ್ಕೆರಡು ಸಲ ತಾನು ಕೊಡುತ್ತಿದ್ದ ಕೆಲವು ರತ್ನಾಭರಣಗಳನ್ನು ಅಲಮೇಲಮ್ಮ ಮಾಲಂಗಿ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿದ್ದಳು. ಕೆಲವು ದಿನಗಳ ನಂತರ ರಾಜ ಒಡೆಯರ್ ಆ ಆಭರಣಗಳನ್ನು ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡಿದರು. ಆದರೆ ಅಲಮೇಲಮ್ಮ ಅದನ್ನು ರಾಜ ಒಡೆಯರಿಗೆ ಒಪ್ಪಿಸಲಿಲ್ಲ. ಅಲಮೇಲಮ್ಮ ಮಹಾರಾಣಿಯ ಮೇಲೆ ದಂಡು ದಾಳಿಯ ಸಹಿತ ರಾಜ ಒಡೆಯರ್ ಆಕ್ರಮಣ ಮಾಡಿದರು. ಆಗ ಸಿಟ್ಟಿನಿಂದ ಅವಳು ತಲಕಾಡು ಮರಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ದೊರೆಗಳಿಗೆ ಮಕ್ಕಳು ಇಲ್ಲದೆ ಹೋಗಲಿ ಎಂದು ಶಪಿಸಿ ಆಭರಣಗಳನ್ನು ಸೆರಗಿನಲ್ಲಿ ಕಟ್ಟಿಕೊಂಡು ಮಾಳಂಗಿಯ ಮಡುವಿನಲ್ಲಿ ಧುಮುಕಿ ಪ್ರಾಣ ನೀಗಿದಳು ಎಂಬುದು ಪ್ರತೀತಿ ಇದೆ. ತಮ್ಮ ತಪ್ಪಿನಿಂದ ಸಂಭವಿಸಿದ ಈ ದುರಂತದಿಂದ ರಾಜ ಒಡೆಯರ್ ಪಶ್ಚಾತ್ತಾಪಪಟ್ಟು ಅಲಮೇಲಮ್ಮನ ರೂಪದ ಚಿನ್ನದ ಪ್ರತಿಮೆಯೊಂದನ್ನು ಮಾಡಿಸಿ ನಿತ್ಯವೂ ಅದಕ್ಕೆ ಪೂಜೆ ನಡೆಸುವಂತೆ ಏರ್ಪಡಿಸಿದ್ದು ಅಲ್ಲದೆ, ಆ ಪ್ರತಿಮೆಗೆ ಮಹಾನವಮಿಯ ದಿನ ಅರಮನೆಯಲ್ಲಿ ವಿಶೇಷ ಪೂಜೆ ನಡೆಸುವಂತೆ ಏರ್ಪಡಿಸಿದ್ದರು. ಈ ಪದ್ಧತಿಯನ್ನು ಆನಂತರ ಮೈಸೂರಿನ ಅರಸರು ಅನುಸರಿಸಿಕೊಂಡು ಬಂದರು. ಅಂದಿನಿಂದ ತಲಕಾಡು ಮೈಸೂರು ರಾಜರ ವಶಕ್ಕೆ ಬಂದಿತು. ತಲಕಾಡಿನ ಬಗ್ಗೆ ಇನ್ನೂ ತಿಳಿಯಬೇಕಾದ ಅಚ್ಚರಿಯ ಸಂಗತಿಗಳಿವೆ. ಧನ್ಯವಾದಗಳು.